ಮಂಜು ಸರ್ ಒಂದೆರಡು ಮಾತು ಮಾತಾಡ.
ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಶಂಕರ್ ನಾಗ್ ಅವ್ರನ್ನ ರೆಪ್ರೆಸೆಂಟ್ ಮಾಡುವಷ್ಟು ದೊಡ್ಡ ವ್ಯಕ್ತಿ ಅಲ್ಲ ನಾನು, ಬಟ್ ಆ ಸ್ಥಾನ ಕೊಟ್ಟಿದ್ದಕ್ಕೆ ನಿಮ್ಗೆ ಫಸ್ಟ್ ಆಫ್ ಆಲ್ ಧನ್ಯವಾದಗಳು. ಆ, ನನ್ನ ಹಿರಿಯರು ಆಲ್ರೆಡಿ ದಿಗ್ಗಜರ ಬಗ್ಗೆ ಎಲ್ಲ ಚೆನ್ನಾಗಿ ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ. ನನ್ನ ಪುಣ್ಯ ಏನು ಅಂತಂದ್ರೆ, ನಾನು ಇಷ್ಟು ವಯಸ್ಸಲ್ಲೇ ಅವರ ಅವ್ರ ಜೊತೆ ಎಲ್ಲ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರೊಡಕ್ಷನ್ ಅಲ್ಲಿ ಮತ್ತೆ ಮಿಕ್ಕಿದವರು ಎಲ್ಲರ ಜೊತೆನೂ ಆಕ್ಟಿಂಗ್ ಮಾಡಿದ್ದು ನನ್ನ ಜೀವನದ ಅತಿ ದೊಡ್ಡ ಪುಣ್ಯ ಅಂತ ಹೇಳ್ ಹೇಳಕ್ ಬಯಸ್ತೀನಿ. ಆ, ಈ ಟ್ರೈಲರ್ ನೋಡಿದೆ, ನೋಡಿದಾಗ ಫಸ್ಟ್ ನನ್ನ ಮನ್ಸಿಗೆ ಬಂದಿದ್ದಿದೆ, ಆ, ಶಂಕರ್ ನಾಗ್ ಶಂಕರ್ ಅಂಕಲ್ ಇದ್ದಿದ್ರೆ ನಿಮ್ ಬಗ್ಗೆ ತುಂಬಾನೇ ಆ, ಖುಷಿ ವ್ಯಕ್ತಪಡಿಸ್ತಾ ಇದ್ರು, ನಿಮ್ ಬಗ್ಗೆ ತುಂಬಾ ಹೆಮ್ಮೆ ಪಡ್ತಾ ಇದ್ರು. ಈ ತರ ಒಂದು ವಿಭಿನ್ನವಾದ ಒಂದು ಕಥೆ, ವಿಭಿನ್ನವಾದ ಒಂದು ಅಟೆಂಪ್ಟ್ ಏನ್ ಮಾಡಿದಿರ, ನಾನು ನಿಮ್ಗೆ ಆಲ್ರೆಡಿ ಫೋನಲ್ಲಿ ಹಲವಾರು ಸತಿ ಹೇಳಿದೆ, ಈ ಸೈನ್ಸ್ ಫಿಕ್ಷನ್ ಆಗ್ಲಿ ಇದೆಲ್ಲ ಯಾರು ಅಟೆಂಪ್ಟೇ ಮಾಡಿಲ್ಲ. ತುಂಬಾ ಇದು ಹೇಗ್ ನಿಮ್ಗೆ ಫಸ್ಟ್ ಆಫ್ ಆಲ್ ಈ ಯೋಚನೆ ಬಂತು ಅಂತ ಕೇಳಿ ಆ, ಖುಷಿ ಆಯ್ತು. ಅಂಡ್ ಆ ರೀಸನ್ಗೆ ಅನ್ಸುತ್ತೆ ನಾನು ಇವ್ರು ಹೇಳಿದಾಗ ಶಂಕರ್ ನಾಗ್ ಅವ್ರ ಪರವಾಗಿ ನೀವು ಬಂದ್ ಮಾತಾಡ್ಬೇಕು ಅಂತಂದ್ರೆ, ಹಲೋ, ಹಾ, ಅವ್ರು ಇದ್ದಿದ್ರೆ ಡೆಫಿನೆಟ್ಲಿ ನಿಮಗೆ ಅವರ ಪ್ರೀತಿ ಮತ್ತೆ ಅವರ ಒಂದು ವಿಶಸ್ ನಿಮಗೆ ಕೊಡ್ ಕೊಡ್ತಾ ಇದ್ರು ಅಂತ ನಂಬ್ತೀನಿ. ಆ, ನನ್ನ ಮಾಧ್ಯಮ ಮಿತ್ರರು ಆ, ಅವರ ಮೂಲಕ ಆ, ಕರ್ನಾಟಕ ಜನತೆಗೆ ಏನ್ ಕೇಳ್ಕೊಳ್ಳೋದು ಅಂತಂದ್ರೆ, ಈ ತರ ವಿಭಿನ್ನವಾದ ಆ, ಸಿನಿಮಾಗಳು ಮಾಡಿದಾಗ, ನಮ್ಮ ಕನ್ನಡ ಸಿನಿಮಾ ಮಾಡಿದಾಗ ದಯವಿಟ್ಟು ಥಿಯೇಟರ್ಗೆ ಬನ್ನಿ, ಫಿಲ್ಮ್ ನೋಡಿ. ಥಿಯೇಟರಿಂದ ಏನಾದ್ರೂ ತೆಗಿಯಕ್ ಹೋದ್ರೆ ಗಲಾಟೆ ಮಾಡಿ ತಿರ್ಗಾ ಅದನ್ನ ಹಾಕ್ಸಿ ಇನ್ನೂ ಕಂಟಿನ್ಯೂ ಮಾಡಿ, ಆ, ಆದಷ್ಟು ಸರಿ ನೀವು ಫಿಲ್ಮ್ ನೋಡಿ ಅಂತ ಕೇಳ್ಕೊಳ್ತೀನಿ. ಓ ಟಿ ಟಿ ಮನೇಲಿ ನೋಡೋದು ಇದ್ದೇ ಇದೆ, ಬಟ್ ಥಿಯೇಟರ್ ಬಂದು ನೋಡೋ ಒಂದು ಮಜಾ, ಒಂದು ಖುಷಿ, ಆ ಇದು ಯಾವ್ದ್ರಲ್ಲೂ ಸಿಗಲ್ಲ ಅಂತ ನನ್ನ ನಂಬಿಕೆ. ಸೊ ಇದನ್ನ ಯಶಸ್ಸು ಮಾಡಿಸಿ ನಮ್ಮ ಇದೆ ನಮ್ಮೆಲ್ಲರ ಒಂದು ನಮ್ಮ ಇಡೀ ಇಂಡಸ್ಟ್ರಿನ ಹಾಗೆ ಇನ್ನೂ ನೆಕ್ಸ್ಟ್ ಹಲವಾರು ವರ್ಷ ಒಂದು ಯಶಸ್ಸು ಮಾಡೋದಕ್ಕೆ ಒಂದು ಹೆಲ್ಪ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಇಲ್ಲಿ ಕರ್ಸಿದಕ್ಕೆ ತುಂಬಾ thanks ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್. Thank you sir.
Hari sir, ನಾಲ್ಕು ಜನ ಫ್ಯಾನ್ಸ್ ನ ಕರೆಸಿ ಇಲ್ಲಿ ನಾವು ಮಾತಾಡೋದಕ್ಕೆ ನಿಮ್ ನಿಮ್ ಬೆಂಬಲ ತುಂಬಾ ಸಹಾಯ ಆಯ್ತು ಸರ್. ತುಂಬಾ.
ಮೊದಲಿಗೆ ಫಸ್ಟ್ ಡೇ ಫಸ್ಟ್ ಶೋ ಚಿತ್ರತಂಡಕ್ಕೆ ಧನ್ಯವಾದಗಳು ಹೇಳ್ತೀನಿ. ಯಾಕಂದರೆ ಸಾರಾ ಗೋವಿಂದ ಅವ್ರು ಬಿಡಿ, ನಾವು ಯಾವಾಗಲೂ ಸಿಗ್ತಾ ಇರ್ತೀವಿ, ಜೊತೆಗೆ ಇರ್ತಾರೆ, ಯಾವಾಗಲೂ ನೋಡ್ತಾ ಇರ್ತೀವಿ, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಸಿಗ್ತಾ ಇರ್ತೀವಿ, ಮಾಮೂಲದು. ಬಟ್ ಇವತ್ತು ನಿಜ ಅಂಬರೀಷ್ ಅಭಿಮಾನಿ ನಮ್ಮ ರುದ್ರೇಗೌಡರು ಆಗ್ಬೋದು, ನಮ್ಮ ಸೋಮಣ್ಣ ಆಗ್ಬೋದು, ಕ್ರಾಂತಿರಾಜ್ ನಮ್ಮ ಶ- ವೀರಕಪುತ್ರ ಶ್ರೀನಿವಾಸ್ ಅವರು ಆಗ್ಬೋದು, ಮತ್ತು ಮಂಜುನಾಥ್ ಆಗ್- ಈ ಒಂದೇ ವೇದಿಕೆಯಲ್ಲಿ ಈ ಎಲ್ಲ ಇವತ್ತು ಈ ಎಲ್ಲ ದಿಗ್ಗಜರನ್ನ ನೀವೆಲ್ಲ ಕ- ಕರೆಸಿದ್ರೆ ನಿಜವಾಗ್ಲೂ ಧನ್ಯವಾದಗಳು. ಯಾಕಂದ್ರೆ ಇವತ್ತು ಕನ್ನಡ ಚಿತ್ರರಂಗ ಉಳಿದಿದೆ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರಾಗ್ಬೋದು, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು, ಶಂಕರ್ ನಾಗ್ ಅವರು, ಅನಂತ್ ನಾಗ್ ಅವರು, ಶ್ರೀನಾಥ್, ಇನ್ನು ಅನೇಕ ನಟರುಗಳು ಅವರೆಲ್ಲ ವರ್ಷಕ್ಕೆ ನಾಲ್ಕು ನಾಲ್ಕು ಸಿನಿಮಾ ಮಾಡ್ತಾ ಇದ್ರು. ಇವತ್ತೇನ ಕನ್ನಡ ಚಿತ್ರರಂಗ ಉಳಿದಿದೆ ಅಂದ್ರೆ ಅವ್ರುಗಳೇ ಮುಖ್ಯ ಕಾರಣ. ಯಾಕಂದ್ರೆ ಇವತ್ತು ನಟರುಗಳು ಕೂಡ ಅವರೆಲ್ಲ ತಿಳ್ಕೊಬೇಕು, ಕನ್ನಡ ಚಿತ್ರರಂಗ ಉಳಿಸ್ಬೇಕು, ಬೆಳೆಸ್ಬೇಕು ಅಂತೇಳಿ. ಯಾಕಂದ್ರೆ ಅವರು ಒಂದು ಈ ವೇದಿಕೆ ಮುಖಾಂತರ ಪ್ರತಿಯೊಬ್ಬ ನಟರಿಗೂ ನಾನು ಮನವಿ ಮಾಡ್ತೀನಿ, ವರ್ಷಕ್ಕೆ ತಾವು ಕೂಡ ಎರಡೆರಡು ಸಿನಿಮಾ ಮಾಡಿ ಕನ್ನಡ ಚಿತ್ರರಂಗ ಉಳಿಸಿ ಅಂತೇಳಿ ಬೇಡ್ಕೊಳ್ತೀನಿ. ಆಮೇಲೆ first day first show trailer ತುಂಬ ಚೆನ್ನಾಗಿತ್ತು, ಭಾಳ ಖುಷಿ ಆಯ್ತು ಗಿರೀಶ್, ಒಳ್ಳೇದಾಗಲಿ.
First day first show ಇದರ ಬಗ್ಗೆ ಟ್ರೈಲರ್ ಎಲ್ಲ ಹೇಳುತ್ತೆ. ಅದೇ ಎಕ್ಸ್ಪೀರಿಯನ್ಸು ನಾವು ಇವಾಗ ಸಿನಿಮಾ ಮಾಡುವಾಗಲೂ ಆಗಿರುವಂಥದ್ದು ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಈ ವಿಚಾರದಲ್ಲಿ ನಾ ಹೇಳೋದಂತಂದ್ರೆ, ನಮ್ಮ ಗಿರೀಶ್ ಗೌಡ್ರು ಮತ್ತು ನಮ್ಮ ಕಿರಣ್ ಕಿರಣ್ ಅವರು ಮತ್ತು ಕಿರಣ್ ಅವರು ಶ್ರೀಮತಿಯವರು ಒಂದು ಕನ್ನಡ ಚಿತ್ರರಂಗಕ್ಕೆ ಸಾಹಸ ಮಾಡಿ ಒಂದು ಸಿನಿಮಾ ಅಂದರೆ ಅದು ನಮ್ಮ ಹಿರಿಯರು ಈಗ ವೇದಿಕೆ ಮೇಲೆ ಎಲ್ಲರೂ ಹೇಳ್ದಾಗೇನೆ ಅದೊಂದು ಬರೀ ಸಿನಿಮಾ ಆಗಲ್ಲ, ಇಡೀ ನಮ್ಮ ಚಿತ್ರರಂಗದ ಒಂದು ಇತಿಹಾಸವನ್ನೇ ಹೆಂಗೆ ಏನಾಗಿದೆ, ಇವತ್ತಿನ ಸ್ಥಿತಿ ಹೆಂಗಿದೆ ಅನ್ನೋದನ್ನ ಸೂಚಕವಾಗಿ ಸೂಚಿಸುವಂಥ ಸಿನಿಮಾ ಇದಾಗಿದೆ. ಗಿರೀಶ್ ಗೌಡರು ಕಥೆನೇ ಒಂದು ಹೀರೋ ಆಗಿ ಮಾಡಿದ್ದಾರೆ. ಇದರಲ್ಲೆಲ್ಲ ನಾವು ಅಭಿನಯಿಸಿದ್ದೀವಿ, ಆದರೆ ಆ ಕಥೆನೇ ಹೀರೋ ಅಂತ ಸಿನಿಮಾದಲ್ಲಿ ನನಗೂ ಒಂದು ಅವಕಾಶ ಕೊಟ್ಟಿದ್ದಾರೆ. ಅದು ಪ್ರೊಡ್ಯೂಸರ್ ಅವಕಾಶ. ಸಿನಿಮಾದಲ್ಲಿ ನಾನು ಒಬ್ಬ ಪ್ರೊಡ್ಯೂಸರ್ ಪಾತ್ರ ಮಾಡಿದ್ದೀನಿ. ಅದು ಪಾತ್ರ ಮಾಡುವಾಗಲೇ ಅನ್ನಿಸ್ತಿತ್ತು ನನಗೆ, ಒಬ್ಬ ಪ್ರೊಡ್ಯೂಸರ್ಗೆ ಎಷ್ಟು ಕಷ್ಟಗಳಿರುತ್ತೆ ಅನ್ನೋದು. ಆ ರೀತಿ ಒಂದು ಚಿತ್ರಕಥೆ ಹೋಗ್ತಾ ಇತ್ತು. ಇಷ್ಟೆಲ್ಲ ಇರುತ್ತೆ ಅನ್ನೋದನ್ನ ನಾವು ಆ ಚಿತ್ರದಲ್ಲಿ ಮಾಡುವಾಗಲೇ ನಮ್ಗೆ ಅನಿಸ್ತಾ ಇದ್ದಿದ್ದು, ಹೋ ಚಿತ್ರ ಮಾಡಬೇಕು ಅಂತಂದ್ರೆ ಇಷ್ಟೆಲ್ಲ ಹರ್ಡಲ್ಸ್ನ ನಾವು ದಾಟ್ಕೊಂಡು ಹೋಗ್ಬೇಕಾ, ಕೊನೆಗೆ ನಾವು ಚಿತ್ರದ ಸಿನಿಮಾದಲ್ಲಿ ನೋಡ್ಬೇಕಾದ್ರೆ ಪ್ರೇಕ್ಷಕರು ಒಂದೇ ಕ್ಷಣಕ್ಕೆ ಓ ಇದು ಚೆನ್ನಾಗಿಲ್ಲ ಅದು ಚೆನ್ನಾಗಿಲ್ಲ ಅಂತೆಲ್ಲ ಹೇಳ್ಬಿಡ್ತಾರಲ್ಲ, ಎಷ್ಟು ಕಷ್ಟಪಡ್ತೀವಿ ನಾವು ಈ ಚಿತ್ರನ ಮಾಡೋಕ್ಕೆ ಅನ್ನೋದನ್ನ ಆ ಕಥೆನೇ ನಮಗೆ ಹೇಳ್ತಾ ಹೋಗ್ತಾ ಇತ್ತು. ಇಂಥದಕ್ಕೆ ನಮ್ಮ ಎಲ್ಲ ಕರ್ನಾಟಕದ ಎಲ್ಲ ಜನತೆ ಬೆಂಬಲ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ. ಒಂದು ಹೊಸ ಸಿನಿಮಾ ಇದು, ಸಿನಿಮಾ ರಂಗದಲ್ಲೇ ಒಂದು ಹೊಸ ಪ್ರಯತ್ನ ಅಂತಲೂ ನನಗೆ ಅನ್ನಿಸ್ತಾ ಇದೆ. ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಈ ಥರ ಸಿನಿಮಾ ನಮ್ಮ ಚಿತ್ರದಲ್ಲಿ ಯಾವುದೂ ಆಗಿಲ್ಲ. ಮಂಜು ಅವ್ರು ಹೇಳ್ದಾಗೆ ಶಂಕರ್ನಾಗ್ ಸರ್ ಇದ್ದಿದ್ರೆ ಎಷ್ಟು ಖುಷಿ ಪಟ್ಟಿರೋರು. ಅದು ಒಂದು ತುಡಿತ ಚಿತ್ರ, ನಮ್ಮ ಚಿತ್ರರಂಗ ಬೆಳಿಬೇಕು, ನಮ್ಮ ಕನ್ನಡವೂ ಬೆಳಿ ಏನೆಲ್ಲ ಬೆಸೆದುಕೊಳ್ಳುತ್ತೆ ಈ ಚಿತ್ರರಂಗದ ಮುಖಾಂತರ ಅಂದ್ಬಿಟ್ಟು ನಮ್ಮ ಎಲ್ಲ ಹಿರಿಯರು ಮಾತಾಡಿದ್ರು. ಒಂದು ಚಿತ್ರ ಇಷ್ಟೆಲ್ಲ ಮಾತಾಡ್ಸುತ್ತೆ, ನಮ್ಮ ಲ್ಯಾಂಗ್ವೇಜ್ ತನಕ, ನಮ್ಮ ಭಾಷೆ ತನಕ ಮಾತಾಡ್ಸುತ್ತೆ ಅನ್ನೋದಾದ್ರೆ ಅದು ನಿಜವಾಗ್ಲೂ ಪಟ್ಟಿರೋ ಶ್ರಮ ತುಂಬ ಆಮ್, ಅಭಿನಂದನೀಯವಾಗಿರುವಂಥದ್ದು ಅಂತ ನನಗನ್ಸುತ್ತೆ. ಇದರಲ್ಲಿ ಒಂದು ಪಾತ್ರವಾಗಿ ನನಗೆ ಕೊಟ್ಟು ನನಗೆ ಎಲ್ಲ ಉತ್ತೇಜನ ಕೊಟ್ಟು ಈ ಪಾತ್ರವನ್ನು ಮಾಡಿಸಿದ್ದಾರೆ. ಇಡೀ ಸಿನಿಮಾ ನಿರ್ಮಾಪಕರಿಗೆ ಮತ್ತು ಎಲ್ಲ ತಂತ್ರಜ್ಞರಿಗೆ, ನನ್ನ ಸಹಕಲಾವಿದರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ನಮಸ್ಕಾರ.
ಆ, ನಮಸ್ಕಾರ. ಆ, ನಾನು ಆ, ಒಂದೂವರೆ ವರ್ಷದಿಂದ ಇದ್ದಾಗಲಿಂದ ನಾನು ಸಿನಿಮಾ ಇಂಡಸ್ಟ್ರಿನಲ್ಲಿದ್ದೀನಿ. ಆ, ಚಿಕ್ಕ ವಯಸ್ಸಲ್ಲಿ ಪಾತ್ರಗಳು ಮಾಡಿದ್ದೀನಿ, ಆಮೇಲೆ ಬಿಟ್ಟೆ. ಬಟ್ ಅಂದರು ನಮ್ಮ ತಂದೆ ಚಿತ್ರರಂಗದಲ್ಲಿ ಇರೋದ್ರಿಂದ ಅದು ಈ ಚಿತ್ರರಂಗ ನೋಡ್ಕೊಂಡೇ ಬಂದಿದ್ದೀನಿ ಇದು ಇಲ್ಲಿವರೆಗೂ. ಈ ಚಿತ್ರ ಗಿರೀಶ್ ಬಂದು ನನಗೆ ಕತೆ ಹೇಳಿದಾಗ ನನಗೆ ಒಂದು ತುಂಬ ಒಂದು ಏನು ಹೇಳ್ತಾರೆ, ಒಂದು ಒಂದು ಒಂಥರ ಸ್- ಒಂದು ಒಂಥರ ಆಕರ್ಷಣೆ ಮಾಡ್ಬಿಡ್ತು ನನಗೆ ಈ ಕತೆ. ಸೊ ಅವನು, ಸರ್ ನೀವು ಇದೊಂದು ಚಿಕ್ಕ ಪಾತ್ರ ಮಾಡಬೇಕು, ಮಾಡ್ತೀರಾ ಸರ್ ಅಂತಂದ. ಮಾಡೋಣ ಬಾಪ ಅಂತ ಹೇಳಿದ್ದೆ. ಬಟ್ ಆ ಮಾಡೋಣ ಅಂತ ನಾನು ನಾನು ಕೊಟ್ಟಿದ್ದು, ನಾನು ಇಂಟ್ರೆಸ್ಟ್ ನಾನು ತೋರಿಸಿದ್ದು ಅವ್ನಿಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ. ಸರಿ, ಆ ಚಿಕ್ಕದ ಪಾತ್ರ ಬೇಡ ಸರ್, ನೀವು ಮೇಯ್ನಾಗೇ ಮಾಡಬೇಕು, ನೀವು ಚಿತ್ರದಲ್ಲಿ ನಿರ್ದೇಶಕನಾಗಿ ಬರಬೇಕು ಅಂತಂದ. ನನಗೊಂಥರ ಇಷ್ಟು ಇಷ್ಟು ವರ್ಷ ನಾನು ಒಬ್ಬ ಆ್ಯಕ್ಟರ್ ಆಗಿದ್ದೋನು ಇವಾಗ ನಿರ್ದೇಶಕನ ಪಾತ್ರ ಮಾಡಬೇಕಲ್ಲ, ಅಟ್ಲೀಸ್ಟ್ ಈ ಥರ ಆದರೂ ನನಗೆ ಆಪರ್ಚುನಿಟಿ ಸಿಗುತ್ತೆ ಅಂದ್ಬಿಟ್ಟು ನಾನು ಒಪ್ಕೊಂಡೆ. ಶೂಟಿಂಗ್ ಮಾಡ್ತಾ ಮಾಡ್ತಾ ನನಗೆ ಹೆಂಗೆ ಅಂದರೆ ಒಂಥರ ಇಷ್ಟು ವರ್ಷಗಳು ನಾನು ಸಿನಿಮಾ ಇಂಡಸ್ಟ್ರಿನಲ್ಲಿ ಏನೇನು ನೋಡ್ಕೊಂಡು ಬಂದಿದ್ದೆ ಅಂದರೆ, ಹಿಂದೆ ಏನೇನು ಎಷ್ಟೆಷ್ಟು ಕಷ್ಟಪಡ್ತಾರೆ ರೈಟರ್ಸು, ಏನೋ ಆರ್ಟಿಸ್ಟು, ಇವರಿರುವ ಟೆಕ್ನಿಷಿಯನ್ಸು, ಎಲ್ಲರೂ ಎಷ್ಟು ಕಷ್ಟಪಡ್ತಾರೆ, ಏನು ಮಾಡ್ತಾರೆ ಅನ್ನೋದು ನನಗೊಂಥರ ಫಸ್ಟ್ ಹ್ಯಾಂಡಲ್ಲಿ ನನಗೆ ನೋಡ್ದಂಗೆ ಆಯಿತು. ಯಾಕೆಂದರೆ ಆ ಸಿನಿಮಾ ಮಾಡ್ತೀವಲ್ಲ, ಸಿನಿಮಾ ಒಳಗೆ ಸಿನಿಮಾ ಮಾಡ್ತೀವಲ್ಲ, ಅದು ಒಂದು ನನಗೊಂದು ಒಂಥರ ಒಂದು ಒಂದು ಹೊಸ ಏನು ಹೇಳ್ತಾರೆ ದೃಷ್ಟಿನೇ ಒಂಥರ ನನಗೆ ಸೃಷ್ಟಿ ಮಾಡ್ತು. ಸೊ ಅದರಿಂದ ನನಗೊಂಥರ ಆ್ಯಸ್ ಅನ್ ಆ್ಯಕ್ಟರ್ ನನಗೆ ತುಂಬಾ ಇಷ್ಟಪಟ್ಟು ಈಗ ತುಂಬ ಇಷ್ಟ ಆಗಿದೆ ಪಿಕ್ಚರು. ಜನ ಬನ್ನಿ ನೋಡಿ, ಆ, ಪ್ರೋತ್ಸಾಹ ಕೊಡಿ. ಇನ್ನೂ ನಾವು ಇದೇ ಥರ ಆ, ಬೇರೆ ಬೇರೆ ಥರ ಚಿತ್ರಗಳು ಮಾಡಬೇಕು, ಮಾಡೋ ಅಂತ ನಮಗೆ ಏನೋ ಹುಮ್ಮಸ್ಸು ತುಂಬಿಸಿ ಎಲ್ಲರೂ. ಅಷ್ಟೇ ಹೇಳೋದು ನಾನು. Thank you very much.
ಈ ಚಿತ್ರದ ಹಿನ್ನೆಲೆ ಸಂಗೀತ ಮಾಡಿರುವಂತ Swaminathan, Rectangle Studios Yogesh sir stage ಮೇಲೆ ಬರಬೇಕು. ಅನಿರುದ್ಧ್.
ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ನಮ್ಮ ಟ್ರೈಲರ್ ಲಾಂಚ್ ಮಾಡಿಕೊಟ್ಟಂತಹ ಎಲ್ಲ ಗಣ್ಯರಿಗೂ ಆ, ನನ್ನ ಹೃತ್ಪೂರ್ವಕ ವಂದನೆಗಳು. Thank you so much.
ಚಿಕ್ಕದಾಗಿ ಈ ಕ ಈ ನಮ್ಮ ಟ್ರೈಲರ್ ಹಾಗೂ ಈ ನಮ್ಮ ಸಿನಿಮಾದ ಬಗ್ಗೆ ಹೇಳಬೇಕು ಅಂದ್ರೆ, ಇಲ್ಲಿರೋರೆಲ್ಲರೂ ಪ್ರಾಮಾಣಿಕವಾಗಿ ಒಂದು ಸಿನಿಮಾ ಮಾಡಿದೀವಿ, ಒಂದು ಒಳ್ಳೆ ಪ್ರಯತ್ನ. ಅಂಡ್ ಈ ಸಿನಿಮಾ ಖಂಡಿತ ನಿಮ್ಗೆ ಬೋರ್ ಅಂತೂ ಹೊಡ್ಸಲ್ಲ, ಆ ಅಶ್ಯೂರೆನ್ಸ್ ನಾನು ಕೊಡ್ತಾ ಇದ್ದೀನಿ. ಆ, ಒಂದೊಳ್ಳೆ ಸಿನಿಮಾ, ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ. ಆ, ನಾನು ಈ ಸಿನಿಮಾ ಅಲ್ಲಿ ನಾನು ಗಿರೀಶ್ ಅವರು ಯಾವುದೋ ಬೇರೆ ಪ್ರಾಜೆಕ್ಟ್ ಸಿಕ್ಕಿದ್ವಿ, ನಾನು ಅದರಲ್ಲಿ ಗಾಯಕ ಆಗಿದ್ದೆ. ಇದ್ರಲ್ಲಿ ಅವರು ಸರ್ ಬ್ರೋ ನೀವು ನಾಯಕ ನಟ ಮಾಡ್ಬೇಕು ಅಂದ್ರು. ನಾನು ನನ್ ನಾನ್ ನಾಯಕನ ಅಯ್ಯೋ ಅಂದಿದ್ದಕ್ಕೆ ಇಲ್ಲ ಇಲ್ಲ, ಒಂದು ಮುಖ್ಯ ಪಾತ್ರದಲ್ಲಿ ಆ, ನನ್ನ ಜೊತೆ ಕಾ- ಒಂದು ಕಾಂಬಿನೇಷನ್ ಇರುತ್ತೆ ಅಂತ ಹೇಳಿದ್ರು. ಆ, ಅದೆಂಥ ಒಂದೊಳ್ಳೆ ಮುಖ್ಯ ಪಾತ್ರ ಅಂದ್ರೆ, ಆ, ಒಂದು ಸಿನಿಮಾಗೆ ಅತ್ಯಂತ ಮುಖ್ಯವಾದ ಒಂದು ಅಂಶ ಒಬ್ಬ ಅಸೋಸಿಯೇಟ್ ಡೈರೆಕ್ಟರ್, ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್, ಇವ್ರುಗಳ ಪಾತ್ರಗಳನ್ನ ನಾನು ಗಿರೀಶ್ ಅವರು ಮಾಡಿದೀವಿ. ಸೊ ಎಲ್ಲ ಅಸೋಸಿಯೇಟ್ಸ್ಗೂ ಎಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ಸ್ಗೂ ಒಂದು ದೊಡ್ಡ ಸಲಾಂ. ಯಾಕಂದ್ರೆ ಆ, ಒಬ್ಬ ಡೈರೆಕ್ಟರ್ ಎಷ್ಟು ಮುಖ್ಯನೋ ಅವ್ರ ಜೊತೆ ನಿಂತ್ಕೊಳ್ಳೋ ಆ ಸ್ತಂಭಗಳು ಅಷ್ಟೇ ಮುಖ್ಯ. ಅಂಡ್ ಅವ್ರೊಬ್ರೇ ಸರ್ ಫಸ್ಟ್ ಸಿನಿಮಾ ಸ್ಟಾರ್ಟ್ ಇಂದ ಸಿನಿಮಾ ಎಂಡ್ ವರೆಗೂ ಪ್ರೊಡ್ಯೂಸರ್ ಜೊತೆಗೆ ಡೈರೆಕ್ಟರ್ ಜೊತೆಗೆ ಕೆಲಸ ಮಾಡೋರು ಅವರೊಬ್ರೆ. ಹಾಗೆ ಎಲ್ಲ ಕ್ಷೇತ್ರಗಳಲ್ಲೂ ತೊಡಗಿಸ್ಕೊಂಡಿರ್ತಾರೆ ಅವರು. ನಟನೆನೂ ಗೊತ್ತಿರ್ಬೇಕು ಅವ್ರಿಗೆ, ಮ್ಯೂಸಿಕ್ಕು ಗೊತ್ತಿರ್ಬೇಕು ಅವ್ರಿಗೆ, ಎಡಿಟಿಂಗು ಗೊತ್ತಿರ್ಬೇಕು ಅವ್ರಿಗೆ. ಸೊ ಅವರಷ್ಟು ಆ, ಕಷ್ಟಪಟ್ಟು ಸಿನಿಮಾನ ಇಷ್ಟಪಟ್ಟು ಪ್ರೀತಿಸೋರು ಬಹಳ ಕಡಿಮೆ. ಸೊ ಹಾಗಾಗಿ ಅವ್ರಿಗೆಲ್ಲ ಧನ್ಯವಾದಗಳು. ಹಾಗೆ ಆ, ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರಿಗೂ ಧನ್ಯವಾದಗಳನ್ನ ಹೇಳ್ತಾ, ಮುಖ್ಯವಾಗಿ ನಮ್ಮ ಪ್ರೊಡ್ಯೂಸರ್ಸ್ ಕಿರಣ್ ಸರ್ ಹಾಗೆ ಊರ್ಮಿಳಾ ಮ್ಯಾಮ್ಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಒಂದು ಹೊಸ ಟೀಮ್ಗೆ ಬಹಳಷ್ಟು ಸಪೋರ್ಟ್ ಮಾಡಿ ಆ, ನಾವು ಬ- ಬರೀ ಕರ್ನಾಟಕದ ಅಲ್ದೆ ಅಲ್ಲದೆ ಬೇರೆ ಆ, ಆ, ರಾಜ್ಯಗಳಲ್ಲೂ ಹೋಗಿ ಸಿನಿಮಾ ಶೂಟ್ ಮಾಡ್ಕೊಂಡ್ ಬಂದಿದೀವಿ. ಅಂಡ್ ಎಲ್ಲರಿಗೂ ಧನ್ಯವಾದಗಳು. Thank you so much. ದಯವಿಟ್ಟು ಎಲ್ಲರೂ ಆ, ನಮ್ಮ ಈ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ ಅಂತ ಕೇಳ್ಕೊಳ್ತಾ ಇದೀನಿ. ನಿಮ್ಗೆ ಬೋರ್ ಅಂತೂ ಹೊಡ್ಸಲ್ಲ, ಎಂಟರ್ಟೈನ್ಮೆಂಟ್ ಅಂತೂ ಪಕ್ಕ ಇರುತ್ತೆ. ಯಾಕಂದ್ರೆ ಇದು ಸಿನಿಮಾಗೋಸ್ಕರ ಸಿನಿಮಾದವರು ಆ, ಮಾಡ್ತಿರುವಂತಹ ಒಂದು ಒಳ್ಳೆ ಸಿನಿಮಾ. ಸೊ ದಯವಿಟ್ಟು ನಮ್ಮನ್ನ ಸಪೋರ್ಟ್ ಮಾಡಿ. Thank you so much.
ಆ, ಎಲ್ರಿಗೂ ನಮಸ್ಕಾರ. ಇಲ್ಲಿ ನೆರೆದಿರೋ ಎಲ್ಲ ಗಣ್ಯರಿಗೂ ನನ್ನ ಹೃದಯಪೂರ್ವಕ ನಮನಗಳು. Thank you so much ಮೀಡಿಯಾದವ್ರಿಗೂ ಕೂಡ ಬಂದಿರೋದಕ್ಕೆ. ಆ, ಈ ಜನ್ರೇಷನಲ್ಲಿ ನೀವಿಲ್ಲ ಅಂತ ಅಂದರೆ ನಾವು ರೀಚ್ ಆಗೋದು ತುಂಬ ಕಷ್ಟ. ಸೊ ನಿಮ್ಮ ಕಾನ್ಸ್ಟೆಂಟ್ ಸಪೋರ್ಟ್ಗೆ thank you so much. ಪ್ರೊಡ್ಯೂಸರ್ಸ್ಗೆ thank you so much and Girish, thank you so much ನನ್ನ ಕಾಸ್ಟ್ ಮಾಡಿದ್ದಕ್ಕೆ. ಈ ಪಾತ್ರ ನಾನು ನಿಭಾಯಿಸಬಲ್ಲೆ ಅಂತ ನನ್ನ ಮೇಲೆ ಭರವಸೆ ಇಟ್ಟು ನನಗೆ ಈ ಪಾತ್ರ ಕೊಟ್ಟಿರೋದಕ್ಕೆ thank you so much. And first day first show ಎಲ್ಲ ಕಲಾವಿದ್ರ ಕನಸು.
ಸೊ ಈ ಫಸ್ಟ್ ಡೇ ಫಸ್ಟ್ ಶೋ ಇವಾಗ ನಮ್ಮ ಕನಸಾಗಿದೆ. ನೆಕ್ಸ್ಟ್ ಮಂತ್ ಜುಲೈ ಫೋರ್ತ್ ನಿಮ್ಮ ಮುಂದೆ ಬರ್ತಾ ಇದೆ. ಆ, ನಾವು ಇಷ್ಟೇ ಕೇಳ್ಕೊಳ್ಳೋದು, ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಿ ಆ್ಯಂಡ್ ಹೊಸೊಬ್ರಿಗೆ ಸಪೋರ್ಟ್ ಮಾಡಿ. ಹೊಸೊಬ್ರು ಅಂತ ಅಲ್ಲ, ಒಂದು ಕನ್ನಡ ಸಿನಿಮಾಗೋಸ್ಕರ ಮಾಡಿರೋ ಸಿನಿಮಾ ಇದು. ಸೊ ನಮ್ಮ ಕನ್ನಡ ಸಿನಿಮಾ ಉಳ್ಸೋಣ, ಅದಕ್ಕೋಸ್ಕರ ಸಪೋರ್ಟ್ ಮಾಡಿ. And thank you so much.
Hi, ಎಲ್ರಿಗೂ ನಮಸ್ಕಾರ. ನಾನು ಜಾಸ್ತಿ ಏನೂ ಹೇಳೋಕ್ಕೆ ಇಷ್ಟಪಡಲ್ಲ. ಆ, ಎಲ್ಲರೂ ಟ್ರೇಲರ್ ನೋಡಿದ್ದೀರಾ, ಟ್ರೇಲರ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ನೆಕ್ಸ್ಟ್ ಟಿ ವಿಲಿ ಬರುತ್ತೆ, ಒ ಟಿ ಟಿಲಿ ಬರುತ್ತೆ, ಆವಾಗ ನೋಡೋಣ ಅಂತ ಪ್ಲೀಸ್ ಅಂದ್ಕೊಂಬಿಡಿ. Because ನೀವು ಎಷ್ಟು ಥಿಯೇಟರಿಗೆ ಬರ್ತೀರಾ ಅಷ್ಟು ನಾವು ಇನ್ನೂ ಜಾಸ್ತಿ ಸಿನಿಮಾ ಮಾಡೋಕ್ಕೆ ಒಂದು ಅಪಾರ್ಚುನಿಟಿ ಸಿಗುತ್ತೆ. ಸೊ ಪ್ಲೀಸ್ ಎಲ್ಲರೂ ಥಿಯೇಟರ್ಗೆ ಬಂದು ನಮ್ಮ ಸಿನಿಮಾ ನೋಡಿ. ಆ್ಯಂಡ್ ಗಿರೀಶ್ಗೆ thank you so much and ಪ್ರೊಡ್ಯೂಸರ್ಸ್ಗೆ thank you so much ನಂಗೆ ಒಂದು ಅಪರ್ಚುನಿಟಿ ಕೊಟ್ಟಿದ್ದಕ್ಕೆ. And thank you.
Karthik, please come on the stage. Hari.
ನಮಸ್ಕಾರ. ಕಾರ್ತಿಕ್ ಹರಿ ಕಾರ್ತಿಕ್ ಹರಿ ನಮ್ಮ ಚಿತ್ರಕ್ಕೆ ಎಲ್ಲ ಥರ ಸಾಂಗ್ಸ್ಗಳು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಚೇತನ್ ಕಲರಿಸ್ಟ್, ಉಜ್ವಲ್ ಎಡಿಟರ್, ದಯವಿಟ್ಟು ಬನ್ನಿ. ಇದು ನಮ್ಮ ತಂಡ, ಫಸ್ಟ್ ಡೇ ಫಸ್ಟ್ ಶೋ ತಂಡ. ಓಕೆ ಓಕೆ ಈ ತಂಡದಿಂದ ಆಗಿರೋ ಒಂದು ಫಸ್ಟ್ ಡೇ ಫಸ್ಟ್ ಶೋ ಚಲನಚಿತ್ರ ಕಂಪ್ಲೀಟ್ ಆಗಿದೆ. ಜುಲೈ ಫೋರ್ತು ಎಲ್ಲ ಕಡೆ ಬಿಡುಗಡೆ ಆಗ್ತಾ ಇದೆ. ಒಂದೆರಡು ವಿಚಾರವನ್ನು ತಿಳಿಸ್ಬೇಕು. ಒಂದು, ನಾವು ಆ್ಯಕ್ಚುಲಿ ನನ್ನ ಹೆಸರು ಕಿರಣ್ ಅಂತ, ಊರ್ಮಿಳಾ ಕಿರಣ್ ಅವ್ರ ಪ್ರೊಡ್ಯೂಸರು. ಸೊ ಗಿರೀಶ್ ನಾನು ಸುಮಾರು ಹದಿಮೂರು ವರ್ಷದಿಂದ ಪರಿಚಯ ಇರೋರು. ಜೊತೆಲೇ ಸಿನಿಮಾ ಸಿನಿಮಾ ಬಗ್ಗೆ ಮಾತಾಡ್ಕೊಂಡು ಇದಕ್ಕಿಂತ ಮುಂಚೆ ಒಂದು ಕತೆ ಹೇಳ ಅಂತ ಒಂದು ಫಿಲಮ್ ಮಾಡಿದ್ವಿ. ಆ ಒಂದು ಕತೆ ಹೇಳೋ ಫಿಲಮಿಂದ ನಾವು ಕೊಲಾಬರೇಟ್ ಆಗಿ ಇದು ಎರಡನೇ ಫಿಲಮ್ ವಾನಿಕಾ ಮೂವೀಸಿಂದ ಮಾಡ್ತಾ ಇರೋದು. ಸೊ ಈ ಚಿತ್ರ ಬಗ್ಗೆ ಒಂದು ವಿಚಾರ ಹೇಳ್ಬೇಕು ಅಂದ್ರೆ, ಈ ಚಿತ್ರ ಚಿತ್ರರಂಗದ ಬಗ್ಗೆ ಅನ್ನೋ ಒಂದು ವಿಚಾರ ಇಡದಲ್ಲದೆ ಎಲ್ಲ ಅಭಿಮಾನಿಗಳಿಗೆ ಒಂದು ಹಬ್ಬ ಅಂತ ಹೇಳ್ಬೋದು. ಯಾಕೆಂದ್ರೆ ಚಿತ್ರದಲ್ಲಿ ಚಿತ್ರರಂಗ ಆಗೋ ಒಂದು ಒಂದು ಇನ್ಸಿಡೆಂಟ್ನ ತಗೊಂಡು ಅದನ್ನು ಚಿತ್ರರಂಗದಲ್ಲಿ ಇದು ಮಾಡಿ ಒಂದು ಒಳ್ಳೆ ಆ, ಏನೋ ಅಭಿಮಾನಿಗಳಿಗೆ ಎಲ್ಲ ಥರದ ಒಂದು ಹಬ್ಬ ಆಗಲಿ ಅಂದ್ಬಿಟ್ಟು ಒಂದು ಫಿಲಮ್ ಮಾಡಿದ್ವಿ. ಸೊ ಈ ಟ್ರೈಲರ್ ನೋಡಿದ್ರಲ್ಲ, ಈ ಟ್ರೈಲರಿಂದ ಒಂದು ಇಬ್ಬರು ವ್ಯಕ್ತಿಗಳ ಬಗ್ಗೆ ನಾನು ಮಾತಾಡಲೇಬೇಕಾಗತ್ತೆ ಈ ವೇದಿಕೆ ಮೇಲೆ. ಒಬ್ಬರು ಪ್ರಶಾಂತ್ ನೀಲ್ ಸರ್. ಪ್ರಶಾಂತ್ ನೀಲ್ ಸರ್ ಇಲ್ಲ ಅಂದಿದ್ರೆ ನಮ್ಮ ಟ್ರೈಲರ್ ಈ ಥರ ಔಟ್ಪುಟ್ ಬರ್ತಿಲ್ಲ ಅಂತ ನಾನಂತೂ ನಂಬ್ತೀನಿ. ಯಾಕೆಂದರೆ ಫಸ್ಟ್ ಟೈಮು ನಾನು ಫಸ್ಟ್ ಕಟ್ಟು ನಾನು ಗಿರೀಶ್ ತಗೊಂಡೋಗಿ ಅವ್ರ ಹತ್ರ ತೋರಿಸಿದಾಗ ಸುಮಾರು ಇನ್ಪುಟ್ ಕೊಟ್ಟರು. ಸೊ ಸುಮಾರು ಇನ್ಪುಟ್ ಕೊಟ್ಟ ಮೇಲೆ ಆಮೇಲೆ ಇನ್ನೊಂದು ಥರ ಮಾಡ್ಕೊಂಡು ಇನ್ನೊಂದ್ಸಲಿ ಹೋದಾಗ ಅವ್ರಿಗೆ ಒಂದೇ ಮಾತು ಕೇಳಿದ್ದು, ಎಲ್ಲಿ ಇದರಲ್ಲಿ ಒಂದು ಪ್ರೊಟಗನಿಸ್ಟ್ ಒಂದು ಪಾರ್ಟ್ ಇಲ್ವಲ್ಲ ಅಂತ ಕೇಳಿದ್ರು. ಸೊ ಅವಾಗ ಸಿನಿಮಾನೇ ಪ್ರೊಟಗನಿಸ್ಟ್ ಅಂತ ಅಂದಾಗ ಅದು ಅವ್ರಿಗೆ ಲೈಕ್ ಮಾಡಿ ಸೊ ಒಂದು ಕಟ್ ಆಗಲೇ ಕಳಿಸಿದೀವಿ. ಸೊ ಎಲ್ಲ ಇನ್ಪುಟ್ಸು ಟ್ರೈಲರಿಂದ ಪ್ರಶಾಂತ್ ನೀಲ್ ಸರಿಂದ ನಮ್ಗೆ ತುಂಬ ಯೂಸ್ ಆಗಿದೆ. ಅದೇ ಔಟ್ಪುಟ್ ನೀವು ನೋಡ್ತಾ ಇರೋದು.
ಇನ್ನ ಮುಗಿತಾ ಹೋಗೋಣ. ತಡಿ ಮತ್ತೆ ಅಲ್ಲಿ ಹೋಗೋಣ. ಮುಗೀತಾ? ಹ್ಞೂ ಸಾಕು. ಅದೇನ ಅದೇನ ಪ್ಯಾಕಪ್.
ಏನು ಬೇಕು?
ಟೀಮ್ನವ್ರು ಮಾತಾಡೇ ಅಲ್ಲ. ಯಾರು? ಟೀಮ್ನವರು. ಅವ್ರೆಲ್ಲ ಟೀಮ್ ಮಾತಾಡಿಲ್ವಾ?
ಹ್ಞೂ
ಟೀಮ್ ಮಾತಾಡ್ಬೇಕಾ ನಿಮಗೆ?
ಹ್ಞೂ ಇನ್ನೂ ಐತೆ ಸರ್.
ಟೀಮ್ ಐತಿ ಇನ್ನೂ. ಹಾಂ, ಟೀಮ್ನವ್ರು ಮಾತಾಡೇ ಇಲ್ಲ.
ಫಿಲಿಮ್ ಫಿಲಿಮ್ ಅವ್ರು ಯಾರು ಮಾತಾಡಿದ್ದಾರೆ?
ಅದೆಷ್ಟು ತೀರ್ಕೊಂಡೆ ನಾನು.
ನಡಿ ಅಂತೀನಿ.
ಅಲ್ಲಿ ಹೋಗಿದ್ದು. ಏ ಅವ್ರು ನಾವು ಇಲ್ಲಿ ಹೋಗತನ ಸ್ಟಾರ್ಟ್ ಮಾಡೋದು ಎಲ್ಲರೂ ಮಿಸ್ ಆದ್ರು.
ಯಾರು?
ಮೀಡಿಯಾದವ್ರು ಬಂದಿಲ್ಲ ಅಂತಲ್ಲಿ. ಹ್ಞೂ ಹ್ಞೂ. ಟೀಮ್ನವ್ರು ಇವಾಗ ಮಾತಾಡ್ತಾರೆ.
ಹಾಂ.
ಇವಾಗ ಮಾತಾಡ್ತಾರೆ ಟೀಮ್. ಆರು ಆರೂವರೆಗೆ ಸ್ಟಾರ್ಟ್ ಅಲ್ಲಿ. ಅಲ್ಲಿ ಕಾರ್ಡ್ ರೆಕಾರ್ಡ್ ಆಗ್ತಿರ್ತಾನೆ, ಹೋಗಿ ತಿಂಡಿ ತಿನ್ಕೊಂಡು. ಹ್ಞೂ. ಹಂಗಿದ್ರೆ ಹೋದ್ರೆ ಬಿಟ್ಟು ಹಾಕಷ್ಟೇ.
ನೋಡೋಣ, ಸ್ವಲ್ಪ ಗ್ಯಾಪ್ ಕೊಟ್ಬಿಡಿ. ಹಾಗೇ ರೀ, ಹಾಗೇ ರೀ, ಹಾಗೇ ರೀ, ಹಾಗೇ ರೀ.